I was yours, you were mine. But it's time to.
ನಮಸ್ಕಾರ. ಇವಾಗ ಮತ್ತೆ ಆಯಿಲೆಲ್ಲ ರೆಡಿಯಾಗಿದೆ. ಈ ಸಲನೂ ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿ ಆಯಿಲ್ ಮಾಡಿದ್ದೀನಿ. ಈ ಆಯಿಲ್ ಬಗ್ಗೆ ಡೀಟೇಲ್ಸ್ ಎಲ್ಲನೂ ನಾನು ನಿಮಗೆ ಪ್ಲೇ ಲಿಸ್ಟಲ್ಲಿ ಎಲ್ಲ ವಿಡಿಯೋ, ಪ್ರಿಪ್ರೇಷನ್ ವಿಡಿಯೋ ಎಲ್ಲ ಹಾಕಿದ್ದೀನಿ. ಮತ್ತು ಈ ಆಯಿಲ್ ಬಗ್ಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಹಾಗೂ ಒಳ್ಳೆ ರಿಸಲ್ಟ್ ಬರ್ತಾ ಇದೆ ಅಂತಲೂ ನಿಮಗೆ ಗೊತ್ತು.
ಜೈ ಶ್ರೀರಾಮ್, ನಮಸ್ಕಾರ. Welcome to Veena Sridhar's Kitchen. ಒಂದು ಹೇರ್ ಆಯಿಲು ಮತ್ತು ಬಾತ್ ಪೌಡ್ರು, ಫೇಸ್ ಪ್ಯಾಕ್, ಅಂಗಾಯ ಪುಡಿ. ಮೇಯ್ನ್ ಇವಾಗ ಎಲ್ಲರೂ ಜಾಸ್ತಿ ತಗೋತಾ ಇರೋದು ಅಂಗಾಯ ಪುಡಿ. ಅಂಗಾಯ ಪುಡಿ, ಆಮೇಲೆ hair washing powder, face pack, ಇದೆಲ್ಲದುವೆ ಎಲ್ಲರೂ ತಗೊಳ್ತಾ ಇದ್ದಾರೆ. ಮುಂಚೆ ಎಲ್ಲ ಏನು ಅಂತ ಅಂದರೆ ವಾರದಲ್ಲಿ ಎರಡು ದಿವಸ ಡಿಸ್ಪ್ಯಾಚ್ ಆಗ್ತಾ ಇತ್ತು. ಮಂಗಳವಾರ ಆಗ್ತಾ ಇತ್ತು ಮತ್ತೆ ಶನಿವಾರ ಆಗ್ತಾ ಇತ್ತು. ಇವಾಗ ಆಲ್ಮೋಸ್ಟ್ ಡೈಲಿ ಡಿಸ್ಪ್ಯಾಚ್ ಆಗ್ತಾ ಇದೆ. ಡೈಲಿದು ನಂದಿಷ್ಟಿರುತ್ತೆ. ವಾರಕ್ಕೆ ಸೇರಿಸಿದ್ರೆ ನೀವು ಆಲ್ರೆಡಿ ಎಲ್ಲ ನನ್ನ ವಿಡಿಯೋನೆಲ್ಲ ನೋಡಿದ್ದೀರಾ, ಅಷ್ಟು ಸ್ಟಾಕ್ಸ್ ಇರುತ್ತೆ ಡಿಸ್ಪ್ಯಾಚ್ ಆಗೋದು. ಇದು ಇವತ್ತಿಂದು ಮಾತ್ರ ಇದು ಡಿಸ್ಪ್ಯಾಚಿಂಗ್. ನಿನ್ನೆ ವಿಡಿಯೋ ಅಂಗಾಯ ಪುಡಿ ಪ್ರಿಪ್ರೇಷನ್ ನೀವು ನೋಡಿದ್ರಿ. ಸಂಜೆ ಎಲ್ಲ ಫ್ಲೋರ್ ಮಿಲ್ಲಲ್ಲಿ, ಮಿಕ್ಸಿನಲ್ಲಿ ಎಲ್ಲ ಮಿಷಿನ್ ಮಾಡಿ ಆಯಿತು. ಇವಾಗ ಇಷ್ಟು almost ten to fifteen K Gs ಇದೆ. ಯಾರು ಬೇಕಾದರೂ ಆರ್ಡರ್ ಮಾಡ್ಬೋದು. ಇದರಲ್ಲೂ ಫುಲ್ ಇದೆ. ಅಂಗಾಯ ಪುಡಿ ಎಲ್ಲ ಜಾಸ್ತಿ ಜನ ತಗೊಳ್ತಾ ಇದ್ದಾರೆ. ಈ ಅಂಗಾಯ ಪುಡಿ ವಿಶೇಷತೆ ನಾನು ಇನ್ನೂ ಒಂಚೂರು ಹೇಳ್ಬೇಕಂತ ಅಂದ್ರೆ, ಇವಾಗ ಇನ್ಸ್ಟಾಗ್ರಾಮಲ್ಲಿ ಮತ್ತೆ ಇದರಲ್ಲಿ ಏನು ಯೂಟ್ಯೂಬ್ ಶಾರ್ಟ್ಸ್ ಅಲ್ಲಿ ಎಲ್ಲದುವೆ ನೀವು ಸ್ಲಿಮ್ ಆಗಬೇಕು ಅಂದ್ರೆ, ನಿಮ್ದು ಡೈಜೆಷನ್ ಇಂಪ್ರೂವ್ ಮಾಡ್ಕೊಳ್ಬೇಕಂದ್ರೆ, ಮೆಟಬಾಲಿಸಮ್ ಚೆನ್ನಾಗ್ ಆಗ್ಬೇಕಂದ್ರೆ ಈ ನಾಲ್ಕು ವಸ್ತುಗಳನ್ನ ಉಪಯೋಗಿಸಿ ಅಂತ ಅಂದ್ಬಿಟ್ಟು ಒಂದೇ ವೈರಲ್ ವಿಡಿಯೋ ಬರ್ತಾ ಇದೆ. ಏನಂದ್ರೆ ಆ, ಇದು ಜೀರಿಗೆ, ಸೋಂಪು ಮತ್ತೆ ಅಜ್ವೈನು, ಇನ್ನೊಂದು ಇನ್ನೊಂದು ಕ ಬ್ಲ್ಯಾಕ್ ಜೀರಾ ಅಂದ್ರೆ ಆನಿಯನ್ ಸೀಡ್ಸ್, ಈ ತರದ್ದೆಲ್ಲ. ಸೊ ಅದು ಎಲ್ಲ ಸಾಮಾನು ನಮ್ಮ ಅಂಗಾರ ಪುಡಿನಲ್ಲೇ ಇದೆ. ನೀವು ಡೈಲಿ ಅದಂದ್ರೆ ಅವಾಗ ಅವಾಗ ರಾತ್ರಿ ಕಷಾಯ ಮಾಡ್ಕೊಂಡು ಕುಡೀರಿ ಅಂತೆಲ್ಲ ಹೇಳ್ತಾರೆ. ಇದು ಏನಂತಂದ್ರೆ ನೀವು ಡೈಲಿ ತ್ರೀ ಟೈಮ್ಸ್ ಆರಾಮಾಗಿ ಅನ್ನ ಕಲ್ಸ್ಕೊಂಡು ತಿನ್ಬೋದು. ನಂದು ಹರ್ಬಲ್ ಚಟ್ನಿ ಪೌಡರ್ ವಿಡಿಯೋನಲ್ಲಿ ಹೇಳಿದ್ದೀನಿ, ವರ್ಕಿಂಗ್ ಲೇಡೀಸ್ ಹೇಗೆ ಯೂಸ್ ಮಾಡಬೇಕು, ನಾರ್ಮಲ್ ಆಗಿ ಮನೇಲಿರೋರು ಹೇಗೆ ಯೂಸ್ ಮಾಡಬೇಕು, ವಯಸ್ಸಾದವರು, ಮಕ್ಕಳು ಎಲ್ಲ ಹೇಗೆ ಯೂಸ್ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಹಾಗೇನೆ ನಾನೊಂದು ಕಮೆಂಟ್ ಬಂದಿದ್ದು ಪೋಸ್ಟ್ ಮಾಡಿದ್ದೀನಿ. ಒಬ್ರು ಎರಡು ಮಕ್ಕಳು ಮದರ್ ಅವರು, ತಾಯಿ ಮಕ್ಕಳಿಗೆ ಒಂಚೂರು ಬೆಲ್ಲ ಹಾಕಿ ಅಂಗಾಯ ಪುಡಿ ಕೊಡ್ತಾ ಇದ್ದಾರೆ ಇನ್ಸ್ಟೆಡ್ ಆಫ್ ಸಾಲ್ಟ್. ನಾನು ಒಂದೊಂದ್ಸತಿ ಸಾಲ್ಟ್ ಹಾಕಿರ್ತೀನಿ, ಹಾಕಿರಲ್ಲ, ಒಂದ್ಸಲ ಚೆಕ್ ಮಾಡ್ಕೊಳ್ಬೇಕು ನೀವು.
ಸಾಲ್ಟ್ ಬದಲು ಅವರು ಒಂಚೂರು ಬೆಲ್ಲ ಹಾಕಿ ಮಕ್ಕಳಿಗೆ ತಿನ್ನಿಸ್ತಾ ಇದ್ದೀನಿ ನಾನು. ಎಲ್ಲಾರು ಚೆನ್ನಾಗಿ ಮಕ್ಕಳು ಇಷ್ಟಪಟ್ಟು ತಿಂತಾ ಇದ್ದಾರೆ. ಅವ್ರಿಗೂ ಕೂಡ ಇಮ್ಯುನಿಟಿ ಡೆವಲಪ್ ಆಗಿದೆ. ತುಂಬಾ ಕೋಲ್ಡ್ ಬರ್ತಾ ಇತ್ತು ಅವ್ರಿಗೆಲ್ಲ, ಅದೆಲ್ಲಾನು ಕಡಿಮೆ ಆಗಿದೆ. ಮತ್ತೆ ಹಸುವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ಮಕ್ಕಳು ಅಂತ ಹೇಳಿದ್ರು. ಹಾಗೆ ವಯಸ್ಸಾದವ್ರಿಗೆ ಎಲ್ಲರಿಗೂ ಬಾಡಿ ಮೆಟಬಾಲಿಸಮ್ ಜಾಸ್ತಿ ಆಗುತ್ತೆ. ಬಾಡಿ ಮೆಟಬಾಲಿಸಮ್ ಜಾಸ್ತಿ ಆದ್ರೆ ವೆಯ್ಟ್ ರಿಡಕ್ಷನ್ ಅಂತೂ ಆಟೋಮೆಟಿಕಲಿ ಆಗುತ್ತೆ. ಇದು ನಿಮ್ಗೆ ಮೆಟಬಾಲಿಸಮ್ ಜಾಸ್ತಿನೂ ಆಗೋದು ಹಾಗೂ ವೆಯ್ಟ್ ರಿಡಕ್ಷನ್ ಮಾಡಬೇಕು ಅಂತ ಆಸೆ ಪಡೋರು ಕೂಡ ಇದನ್ನ ಒಂದ್ ಸ್ವಲ್ಪ ಲಾರ್ಜ್ ಕ್ವಾಂಟಿಟಿನಲ್ಲಿ ಯೂಸ್ ಮಾಡ್ಬೋದು. ಹೇಗೆ ಅಂದ್ರೆ ಮೊಸರಲ್ಲಿ ಕಲಸ್ಕೊಂಡು ಹಾಗೆ ತಿನ್ನೋದು, ಇಲ್ಲದೆ ಹೋದ್ರೆ ಮಜ್ಜಿಗೆ, ನೀರ್ ಮಜ್ಜಿಗೆನಲ್ಲಿ ಇದು ಒಂದ್ ಸ್ಪೂನ್ ಹಾಕಿ ಕದ್ರಕೊಂಡು ಹಾಗೆ ನೀರ್ ಮಜ್ಜಿಗೆ ಕುಡಿದ್ ಬಿಡೋದು. ಇದೆಲ್ಲ ಅದು ಇದರಲ್ಲಿ ಸ್ಲಿಮ್ಮಿಂಗ್ ಕೂಡ ಆಗುತ್ತೆ ಈ ಅಂಗಾಯ ಪುಡಿನಲ್ಲಿ. ಹಾಗೆ ನಿಮ್ಗೆಲ್ಲ ನಾನು ತೋರಿಸಲಿಲ್ಲ, ಇದು ನನ್ನ Work Station ಇದು. ಆ, ಇದ್ರ ಇಲ್ಲಿ ಎಲ್ಲ ಪೌಡರ್ಸ್ ಎಲ್ಲ, ಅದು face pack, bath powder, hair pack ಎಲ್ಲ ಅದು ಫಿಲ್ ಮಾಡಿಟ್ಟಿರ್ತೀನಿ. ಹಾಗೆ ಒನ್ ಲೀಟರ್ ಆಯಿಲ್ಗೆ ಮತ್ತೆ ಕಾಂಬೋ ಪ್ಯಾಕ್ಗೆ ಇದು ಬಾಚಣಿಗೆ ಎಲ್ಲ ಫ್ರೀ ಇದೆಯಲ್ಲ, ಇಲ್ಲೆಲ್ಲ ಬಾಚಣಿಗೆ ಎಲ್ಲ ಇಟ್ಟಿರ್ತೀನಿ. ತುಂಬಾ ಬಾಕ್ಸ್ಗಳೆಲ್ಲ ಕೂಮ್ಸ್ ಎಲ್ಲಾನು ಬಂದಿದೆ. ಹಾಗೂ ಈ box full hair washing powder prepare ಮಾಡಿಸಿ ಇಟ್ಟಿದ್ದೀನಿ. ಇಲ್ಲಿ ಎಲ್ಲದು ಸ್ಟಾಕ್ಸ್ ಇದೆ ಸುಮಾರು. ಹಾಗೂ ಇಲ್ಲಿ ಎಲ್ಲ ಇನ್ನಿಷ್ಟು ಆಯಿಲ್ ಇದೆ. ಲಾಸ್ಟ್ ಟೈಮ್ ಇವಾಗ ರೀಸೆಂಟ್ ಆಗಿ ಲಾಸ್ಟ್ ವೀಕ್ ತೋರಿಸಿದ್ನಲ್ಲ ಆಯಿಲ್ ಮಾಡಿದ್ದು. ಸೊ ಇನ್ನು ಇಷ್ಟು ಆಯಿಲ್ ಇದೆ ಅಷ್ಟೇ. ಇದಾದ್ಮೇಲೆ ಮತ್ತೆ ಪ್ರಿಪೇರ್ ಮಾಡ್ಬೇಕಾಗುತ್ತೆ. ಇದು ಫಿಲ್ ಆಗಿತ್ತು ಆಕ್ಚುಲಿ, ನಿಮ್ಗೆ ಲಾಸ್ಟ್ ವೀಕ್ ಹಾಕಿದ್ದೇನೆ. ಜಾಸ್ತಿಯಾಗಿ ಇದೆಲ್ಲಾನು ಭರ್ತಿ ಆಗಿತ್ತು. ಆದ್ರೆ ಒಂದ್ ಒನ್ ವೀಕ್ ಅಲ್ಲೇ ಟೆನ್ ಡೇಸ್ ಅಲ್ಲೇ ಇಷ್ಟು ಎರಡ್ ರ್ಯಾಕ್ ಖಾಲಿ ಆಗೋಷ್ಟು ಆಯಿಲ್ ಕೂಡ ಖರ್ಚಾಗೋಗಿದೆ. ಸೊ ಇದೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂತ ಅಂದ್ರೆ, ನಾನು ಒಂದು ಒಳ್ಳೆ ಇಂಟೆನ್ಷನ್ ಅಲ್ಲಿ ಹಾಗೂ ಯಾವುದೇ ಒಂದು ಏನಂದ್ರೆ ಒಂದು ಗಿಲ್ಟ್ ಇರುತ್ತೆ ನೋಡಿ, ಆ ಗಿಲ್ಟ್ ಫ್ರೀ ಆಗಿ ಆಯಿಲ್ ಮಾಡ್ತಾ ಇದ್ದೀನಿ ನಾನು. ನನ್ನಿಂದ ಏನು ತಪ್ಪಾಗಬಾರ್ದು ಅಂತ ಅಂದ್ಬಿಟ್ಟು ಎಲ್ಲರಿಗೂ ತುಂಬಾನೇ ಯೂಸ್ ಆಗ್ತಾ ಇದೆ. ಹಾಗೆ ಮುಂದೆ ವಿಡಿಯೋನಲ್ಲಿ ಇನ್ನೊಂದು ಸಂತೋಷದ ವಿಷಯ ಏನಂತ ಅಂದ್ರೆ, ಅದು ಹೇಳಕ್ಕಿಂತ ಮುಂಚೆ ಇವಾಗ ಗಂಡಸ್ರುಗಳು ಆಯಿಲ್ ತುಂಬಾ ತಗೊಳ್ತಾ ಇದ್ದಾರೆ. ಮೇನ್ ಅವ್ರಿಗೆ ಹೆಂಗಸ್ರಾದ್ರೂ ಹಾಗೂ ಈಗ ಉದ್ದ ತಲೆ ಕೂದಲಿರುತ್ತೆ, ಹೇಗೋ ಒಂಚೂರು ಮುಚ್ಕೊಂಡ್ ಬಿಡ್ಬೋದು, ಏನಾದ್ರೂ ಒಂದ್ ಮಾಡ್ಬೋದು. ಆದ್ರೆ ಗಂಡಸ್ರಿಗೆ, ಅದು ಚಿಕ್ಕ ವಯಸ್ಸಿನ ಹುಡುಗರುಗಳಿಗೆ, ಇಪ್ಪತ್ತೆರಡು ಇಪ್ಪತ್ನಾಲ್ಕು ವರ್ಷದ ಹುಡುಗರುಗಳಿಗೆಲ್ಲ ಈ ಬಾಲ್ಡ್ನೆಸ್, ಈ ಪ್ಯಾಚಸ್ ಎಲ್ಲ ಬರ್ತಾ ಇದೆ. ಅವರು ತುಂಬಾ ಡಿಪ್ರೆಸ್ ಆಗ್ಬಿಡ್ತಾರೆ. ಅವ್ರಿಗೆ ತಲೆ ಕೂದಲು ಚೆನ್ನಾಗಿರೋದೇ ಗಂಡಸ್ರಿಗೊಂದು ಆ ಸೌಂದರ್ಯ ಅಂತ ಹೆಂಗಸರ ತರನೇ ಅವರು ತಿಳ್ಕೊಂಡಿರ್ತಾರೆ. ಸೊ ಹಾಗೆ ಮುಂದೆ ಮುಂದೆ ಬರೋ ದಿವಸಗಳಲ್ಲಿ ವಿಡಿಯೋನಲ್ಲಿ ಗಂಡಸ್ರುಗಳಿಗೆ ಆ, ಹೇಗೆ ಉದ್ರೋಗಿರೋ ಕೂದಲು ರೀಗ್ರೋತ್ ಮಾಡ್ಬೋದು ಅಂತ ಅನ್ಬಿಟ್ಟು ನಾನು ಆಗಾಗ ಟಿಪ್ಸ್ ಎಲ್ಲ ಹೇಳ್ತಾ ಇರ್ತೀನಿ. ರೆಗ್ಯುಲರ್ ಆಗಿ ನನ್ನ ಇದು ಚಾನೆಲ್ ವಾಚ್ ಮಾಡ್ತಾ ಇದ್ರೆ ತುಂಬಾ ಆರೋಗ್ಯಕರವಾದ ವಿಷಯಗಳು, ಆರೋಗ್ಯಕರವಾದ ಆಹಾರಗಳು ಹಾಗೂ ಕೇರ್ ಹ್ಯಾಕ್ ತಗೊಳ್ಬೋದು, ಹೆಲ್ತ್ ಬಗ್ಗೆ, ಕೂದಲು ಬಗ್ಗೆ, ಸ್ಕಿನ್ ಬಗ್ಗೆ ಅಂತ ಡೀಟೇಲ್ಸ್ ಎಲ್ಲ ನಾನು ಕೊಡ್ತಾ ಇರ್ತೀನಿ. ನಾನು ಸ್ಟಾರ್ಟಿಂಗ್ ನಂದು ಚಾನೆಲ್ ಸ್ಟಾರ್ಟ್ ಆದಾಗ ಒಂದು ಫೇಸ್ ಪ್ಯಾಕ್ ಹಾಕೋ ವಿಡಿಯೋ ಮಾಡಿದ್ದೆ ನಾನು. ಅಂದ್ರೆ ಬೆಳಗ್ಗೆ ಹೊತ್ತು ಬೀಟ್ರೂಟ್ ಜ್ಯೂಸ್ ಮಾಡಿಕೊಂಡು ಅದರಲ್ಲೇನೆ ಆ ಜ್ಯೂಸ್ ಕುಡಿಯೋದ್ರ ಜೊತೆಗೇನೆ ನಮ್ಮ ಸೌಂದರ್ಯನ ಹೇಗೆ ಕಾಪಾಡ್ಕೊಳ್ಬೇಕು, ಚರ್ಮದ ಆರೈಕೆ ಹೇಗೆ ಹೇಗೆ ಮಾಡ್ಬೋದು ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಹಾಕಿ ಅದ್ರಲ್ಲಿ ಏನಂದ್ರೆ ನಾನು ಮಾಡಿರೋ ಬೀಟ್ರೂಟ್ ಜ್ಯೂಸ್ ಅಲ್ಲಿ ಒಂಚೂರು ಗರಂ ಮಸಾಲ, ಒಂಚೂರು ಅಕ್ಕಿ ಹಿಟ್ಟು ಹಾಕಿ ಫೇಸ್ ಪ್ಯಾಕ್ ಮಾಡ್ಕೊಂಡಿದ್ದೆ ಆ ಟೈಮ್ನಲ್ಲಿ. ಅವಾಗ ತುಂಬಾ ಜನ ಕೇಳಿದ್ರು, ಏನು ಗರಂ ಮಸಾಲ ಎಲ್ಲ ಫೇಸ್ಗೆಲ್ಲ ಹಾಕ್ತಾರ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ನೋಡಿ, ನಾನು ನಾಲ್ಕು ವರ್ಷದ ಹಿಂದೆ ತಿಳಿದವ್ರ ಹತ್ರ ಕೇಳ್ಕೊಂಡು ಹೇಳಿರೋ ವಿಷಯ ಇವತ್ತೆಲ್ಲ ವೈರಲ್ ಆಗೋಗಿದೆ. ಅದಕ್ಕೆ ನಾನು ಇವಾಗ ಒಂದು ಜೆಂಟ್ಸ್ಗೆ, ಜೆಂಟ್ಸ್ ಆಗ್ಲಿ ಲೇಡೀಸ್ಗಾಗ್ಲಿ ನನ್ನ ಹೇರ್ ಆಯಿಲ್ ಯೂಸ್ ಮಾಡೋರಿಗೆ ಒಂದು ಟಿಪ್ ಕೊಡ್ತೀನಿ. ಆಮೇಲೆ ಇನ್ನೂ ಒಂದು ವಿಷಯ ಹೇಳ್ಬೇಕು, ನಾನು ಹೇರ್ ಆಯಿಲ್ ಮಾಡ್ಬೇಕಾದ್ರೆಲ್ಲ ರೆಡ್ ಚಿಲ್ಲಿ ಒಣಮೆಣಸಿನ್ಕಾಯಿ ಒಂದಿಷ್ಟು ಮಿಕ್ಸಿ ಮಾಡಿ ಪೌಡರ್ ಮಾಡಿ ಹಾಕ್ತಾ ಇದ್ದೆ, ಒಂಥರ ರಫ್ ಪೌಡರ್ ಹಾಕ್ತಾ ಇದ್ದೆ. ಕೆಲವರು ಅದನ್ನು ಕೇಳಿದ್ರು, ಏನು ತಲೆ ಕೂದಲಿಗೆ ನೀವು ಹೇರ್ ಆಯಿಲ್ ಮಾಡ್ಬೇಕಾದ್ರೆ ರೆಡ್ ಚಿಲ್ಲೀಸ್ ಎಲ್ಲ ಹಾಕ್ತಾ ಇದ್ದೀರಾ, ಉರಿಯೋದಿಲ್ವಾ ಅದು ನಮ್ಗೆ ಕಣ್ಣು ಇದೆಲ್ಲ ಅಂತ ಅಂದ್ರು. ಅದಕ್ಕೆ ನಾನು ಹೇಳ್ದೆ, ಒಂದು ದಿವಸ ಬರುತ್ತೆ ನಾನು ಇದಕ್ಕೆ ನಿಮ್ಗೆ ಸೊಲ್ಯೂಷನ್ ಕೊಡೋದು ಹಾಗೂ ರೀಸನ್ ಹೇಳೋದು ನಿಮ್ಗೆ ಅಂತ ಅಂದ್ಬಿಟ್ಟು. ಅದಕ್ಕೆ ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರು ನಂದು ಹೇರ್ ಆಯಿಲ್ ಯೂಸ್ ಮಾಡ್ತಾರೆ, ನಾನು ಆಲ್ರೆಡಿ ರೆಡ್ ಚಿಲ್ಲಿ ಎಲ್ಲ ಇದಕ್ಕೆ ಹಾಕಿರ್ತೀನಿ. ರೆಡ್ ಚಿಲ್ಲಿ ಹಾಕಿದ್ರೆ ಏನಂತ ಅಂದ್ರೆ, ಆ ಖಾರ ಇರುತ್ತಲ್ಲ ಅದು ಈ ನಮ್ಮ ಡೆಡ್ ಸ್ಕಿನ್ ತಲೆಲೆಲ್ಲ ಇರುತ್ತಲ್ಲ ಅದನ್ನ ಒಡೆಯುತ್ತೆ, ರಪ್ಚರ್ ಮಾಡುತ್ತೆ, ಒಂಥರ ಬ್ಲೀಚಿಂಗ್ ಪೌಡರ್ ಹಾಕ್ದಂಗ ಆಗುತ್ತೆ. ಸೊ ಅವಾಗ ರಪ್ಚರ್ ಆದಾಗ ಏನಾಗುತ್ತೆ ಅಂತಂದ್ರೆ ಡೆಡ್ ಸ್ಕಿನ್ ಎಲ್ಲ ಮತ್ತೆ ಏನಾದ್ರೂ ಇನ್ಫೆಕ್ಷನ್ ಇದ್ರು ಎಲ್ಲ ಹೊಟ್ಟೋಗುತ್ತೆ. ರಪ್ಚರ್ ಆದಾಗ ಹೇರ್ ರೂಟ್ಸ್ ಓಪನ್ ಆಗುತ್ತೆ. ಹೇರ್ ರೂಟ್ಸ್ ಓಪನ್ ಆಗಿದ್ದು ಬಾಲ್ಡ್ ಪ್ಯಾಚಸ್ ಮತ್ತೆ ನೈಸ್ ಆಗ್ಬಿಟ್ಟಿರುತ್ತೆ ನೋಡಿ ಕೂದಲು ಉದ್ರಿದ ಜಾಗದಲ್ಲಿ. ಆ ಜಾಗ ಎಲ್ಲನೂ ರಫ್ ಆಗಿ ಸಿಪ್ಪೆ ಎಲ್ಲ ಅಂದ್ರೆ ಚರ್ಮ ಎಲ್ಲ ಸುಂದು ಹೇರ್ ಆಚೆ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೇ ನಾನು ರೆಡ್ ಚಿಲ್ಲಿ ಯಾಕೆ ಆಯಿಲ್ ಯೂಸ್ ಮಾಡ್ತಾ ಇದ್ದೆ ಅನ್ನೋದಕ್ಕೆ ರೀಸನ್. ಇವಾಗ ನಂದು ಆಯಿಲ್ ಯೂಸ್ ಮಾಡೋರ್ಗೆ ಇನ್ನೂ ಒಂದು ಟಿಪ್ ಹೇಳ್ತೀನಿ. ಅದೇನಂತ ಅಂದ್ರೆ, ಯಾರಿಗೆ ಒಂದ್ ಸ್ವಲ್ಪ ಬಾಲ್ಡ್ ಆಗ್ಬಿಟ್ಟಿದೆ, ಕೂದ್ಲೆ ಇದು ಬುಡ ಎಲ್ಲ ಇದು ಬುರುಡೆ ಇದೆಯಲ್ಲ ಅದೆಲ್ಲ ನೈಸ್ ಆಗ್ಬಿಟ್ಟಿದೆ ಅಂತ ಅನ್ನೋರು ಈ ಹೇರ್ ಆಯಿಲ್ ಯೂಸ್ ಮಾಡೋದ್ರ ಜೊತೆಗೆ ವಾರಕ್ಕೆ ಎರಡು ದಿವಸ ಒಂದ್ ಸ್ಪೂನು ನಂದು ಹೇರ್ ಆಯಿಲ್ ತಗೊಳ್ಳಿ, ಒಂದು ಪಿಂಚ್ ಲವಂಗ ಪುಡಿ ಹಾಕಿ, ಒಂದು pinch pepper powder, black pepper powder, ಕರಿ ಮೆಣಸಿನ ಪುಡಿ ಒಂದೊಂದೇ ಪಿಂಚ್ ಹಾಕ್ಬೇಕು, ಒಂಚೂರು ಅಕ್ಕಿ ಹಿಟ್ಟು ಹಾಕಿ, ಇಷ್ಟನ್ನು ಈ ಎಣ್ಣೆಲಿ ಕಲಸಿ. ಎಣ್ಣೆಲಿ ಒಂದ್ ಸ್ಪೂನ್ ಎಣ್ಣೆಗೆ ಒಂದ್ ಬಟ್ಲಲ್ಲಿ ತಗೊಂಡು ಹಾಗೆ ಮಾಡಿ. ಅದು ಮಾಡ್ಬಿಟ್ಟು ಎಲ್ಲೆಲ್ಲಿ ನಿಮ್ಗೆ ಚರ್ಮ ಎಲ್ಲ ಬುಡ ಎಲ್ಲ ನೈಸ್ ಆಗೋಗಿದೆ ನೋಡಿ, ಅಲ್ಲಿ ಅದನ್ನ ತಕ್ಕೊಂಡು ಕೈನಲ್ಲಿ ಚೆನ್ನಾಗಿ ಫೈವ್ ಮಿನಿಟ್ಸ್ ಉಜ್ಜಿ. ಉಜ್ಜಿದ್ರೆ ಏನಾಗುತ್ತೆ ಅಂದ್ರೆ ನಿಮ್ಗೆ ಉರಿಯುತ್ತೆ, ಉರಿದ್ರೂ ಪರವಾಗಿಲ್ಲ, ಏನೂ ಆಗಲ್ಲ. ಅದರಲ್ಲಿ ಯಾವುದೇ ಕೆಮಿಕಲ್ಸ್ ಇಲ್ಲ, ಕರಿಮೆಣಸಲ್ಲಿ ಮತ್ತೆ ಲವಂಗ ಪೌಡರ್ ಅಲ್ಲಿ ಈ ಆಯಿಲಲ್ಲೂ ಏನೂ ಇಲ್ಲ. ಸೊ ಅದೆಲ್ಲ ಉರಿದ್ರು ಒಂಚೂರು ಕೂದ್ಲ ಇದು ಕೂದ್ಲು ಅಂತೀನಿ, ಇದು ಚರ್ಮ ಎದ್ರೂ ಹೆದರ್ಕೋಬೇಡಿ, ನಿಮ್ಗೆ ಅದರಿಂದ ಬಾಲ್ಡ್ನೆಸ್ ಕಡಿಮೆ ಆಗುತ್ತೆ, ಹೊಸ ಹೊಸ ಕೂದಲು ಹುಟ್ಟಕ್ಕೆ ಅವಕಾಶ ಆಗುತ್ತೆ. ಇದು ಇವತ್ತಿನ ನನ್ನ ಟಿಪ್.
ನಾನು ಯೂಟ್ಯೂಬ್ ಓಪನ್ ಮಾಡಿರೋ ಇಂಟೆನ್ಷನ್ನಲ್ಲೇ ಇಂಟೆನ್ಷನ್ನೇ ನಾನು ಹೇಳಿದೆ ನಿಮಗೆ, ನಾನು ಯಾರಾದರೂ ಪಕ್ಕದಲ್ಲಿರೋರಿಗೆ, ನೇಬರ್ಸ್ಗೆ, ರಿಲೇಟಿವ್ಸ್ಗೆ ಎಲ್ಲ ಏನಾದರೂ ಟಿಪ್ಸ್ ಹೇಳಕ್ ಹೋದ್ರೆ ನನ್ನ ಅವಹೇಳನ ಮಾಡೋರು, ಹಾಸ್ಯ ಮಾಡೋರು ನನ್ನ. ಅದು ಒಂದು ವಿಷಾದಕರವಾದ ಸಂಗತಿ. ಸೊ ಅದಕ್ಕೇನೆ ಅದು ಅದು ಯಾಕೆ ಮಾಡೋದು, ಎಲ್ಲ ಬೇಕಾಗಿರೋರಿಗೆ ನನ್ನ ಟಿಪ್ಸು, ನನ್ನ ಅಡ್ವೈಸು, ನನ್ನ ನಾಲೆಡ್ಜ್ ಬೇಕಾಗಿರೋರಿಗೆ ಶೇರ್ ಮಾಡೋಣ ಅಂತಾನೆ ನಾನು ಅರ್ಧ ಯೂಟ್ಯೂಬ್ ಓಪನ್ ಮಾಡಿದ್ದು. ನಿಮ್ಗೆ ಆಲ್ರೆಡಿ ನಾನು ಹೇಳಿದ್ದೀನಿ. ಸೊ ಇದು ಏನಂತಂದ್ರೆ ನಾನು ಟಿಪ್ಸ್ ಹೇಳೋದು ಎಲ್ಲದುವೆ ನೀವು ತಗೊಳ್ತೀರಾ ಅಂತ ನಾನು ಹಾನೆಸ್ಟ್ ಆಗಿ ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡ್ತೀನಿ. ಇದ್ರ ಜೊತೆಗೆ ನಾನು ಇರೆಗ್ಯುಲರ್ ಆಗಿ ವಿಡಿಯೋಸ್ ಹಾಕ್ತಾ ಇದ್ದೆ. ಇನ್ಮೇಲಿಂದ ನನ್ನ ಹತ್ರ ಇರೋ ನಾಲೆಡ್ಜ್ ಎಲ್ಲ ಎಲ್ಲರಿಗೂ ಶೇರ್ ಮಾಡೋಣ, ಒಳ್ಳೊಳ್ಳೆ ಟಿಪ್ಸ್ ಕೊಡೋಣ ಅಂತ ಅಂದ್ಬಿಟ್ಟು ನಾನು ವಿಡಿಯೋಸ್ ಹಾಕ್ತಾ ಇದ್ದೀನಿ. ಯೂಟ್ಯೂಬಿಂದ ನಾನು, ನೀವು ಅನ್ಕೊಳ್ಬೋದು ಇವ್ರು ದುಡ್ಡುಗೋಸ್ಕರನೇ ಯೂಟ್ಯೂಬ್ ಮಾಡಿರ್ತಾರೆ ಅಂತ. ಆ ಲೈನ್ಗೆ ನಾನು ಸೇರೋದಿಲ್ಲ. ಏನಂದ್ರೆ ನನ್ನಲ್ಲಿರೋ ನಾಲೆಡ್ಜು, ನನ್ನಲ್ಲಿರೋದೊಂದು ಒಂದು ಇದು ಎಲ್ಲರಿಗೂ ಹಂಚೋಣ ಅಂತ ಅಂದ್ಬಿಟ್ಟು ಅಷ್ಟೇನೆ. ಮತ್ತೆ ನಿಮಗೆ ಈ ಈ ವಿಡಿಯೋ ನಿಜವಾಗ್ಲೂ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ಇನ್ನೊಂದು ವಿಷಯ ಹೇಳಿರ್ಬೇಕು, ಇವತ್ತು ನನ್ನ ಡ್ರೆಸ್ ಇದು ನೈಟ್ ಡ್ರೆಸ್ ಅಲ್ಲ, ತುಂಬಾ ಜನ ನೈಟ್ ಡ್ರೆಸ್ ಅಂತ ಅನ್ಕೊಂಡ್ಬಿಡ್ತಾರೆ. ಇದು ನೈಟ್ ಡ್ರೆಸ್ ಅಲ್ಲ ನಾನು ತಗೊಂಡಿರೋದು. ಇದು ಇದು ಅನ್ಲಿಮಿಟೆಡ್ ಅಲ್ಲ, ಇಲ್ಲ ರಿಲಯನ್ಸ್ ಫ್ಯಾಬ್ರಿಕ್ಸ್ ಅಲ್ಲೂ ಇವಾಗ ಹೊಸದಾಗಿ ಬಂದಿರೋದು. ಇದೊಂದು ಟ್ರೆಂಡ್ ಅಲ್ಲಿ ಇದೆ ಈ ಡ್ರೆಸ್. ಸೊ ನಾನು ಒಂಥರ ಫ್ರೀ ಆಗಿರುತ್ತೆ, ಟ್ರಾವೆಲಿಂಗ್ ಎಲ್ಲ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಈ ಡ್ರೆಸ್ ತಗೊಂಡೆ. ಎನಿ ಏಜ್ ಅವ್ರು ಕೂಡ ಈ ತರ ಡ್ರೆಸ್ ಸಿಗುತ್ತೆ, ಎಲ್ಲಾ ಸೈಜು ಕೂಡ ಸಿಗುತ್ತೆ. ನೀವು ಕೂಡ ರಿಲಯನ್ಸ್ ಟ್ರೆಂಡ್ ರಿಲಯನ್ಸ್ ಅಲ್ಲಿ ಇಲ್ಲದೆ ಹೋದ್ರೆ ಅನ್ಲಿಮಿಟೆಡ್ ಅಲ್ಲಿ ಟ್ರೈ ಮಾಡ್ಬೋದು. Thousand three hundred and fifty rupees ಅನ್ಸುತ್ತೆ ಈ ಡ್ರೆಸ್. ಸೊ ಚೆನ್ನಾಗಿರುತ್ತೆ, ತುಂಬಾ ಕಂಫರ್ಟಬಲ್ ಆಗಿದೆ ಹಾಕೊಂಡು ಕೆಲಸ ಮಾಡೋದಾಗ್ಲಿ, ಅಡಿಗೆ ಮಾಡೋದಾಗ್ಲಿ, ಇಲ್ಲ ಹೊರಗಡೆ ಹೋಗೋದಾಗ್ಲಿ ಎಲ್ಲದುವೆ. ಸೊ ಇನ್ನೊಂದು ನಮ್ಮ ಹೌಸ್ ವೈಫ್ಗೆ ಹೇಳ್ಬೇಕಂತ ಅಂದ್ರೆ, ಸ್ನಾನ ಮಾಡಿದ ತಕ್ಷಣನೇ ಒಳ್ಳೆ ಡ್ರೆಸ್ ಹಾಕೊಂಬಿಡಿ, ನೈಟಿ ಏನು ಹಾಕೊಳಕ್ ಹೋಗ್ಬೇಡಿ, ಒಳ್ಳೆ ಡ್ರೆಸ್ ಹಾಕೊಂಬಿಡಿ. ಅವಾಗ ನಿಮ್ಗೆ ಏನಂದ್ರೆ ಬೇರೆಯವ್ರ ಅಂಗಡಿಯಿಂದ ಸಾಮಾನೆಲ್ಲ ತರಕ್ಕೆ ಬೇರೆಯವ್ರ ಹೆಲ್ಪ್ ಕೇಳೋದಕ್ಕಿಂತ ನಾವೇನೆ ಹೋಗಿ ತಂದ್ಬಿಡ್ಬೋದು. ಯಾಕೆಂದ್ರೆ we are well dressed ಅಲ್ವಾ. ಸೊ ನಮ್ಗೇನು ನೈಟಿ ತೆಗೆದು ಚೂಡಿದಾರ್ ಹಾಕೊಂಡು ಹೋಗ್ಬೇಕಲ್ಲಪ್ಪ, ಅದೆಲ್ಲ ಏನು ಇರಲ್ಲ. ಸೊ ಅದಕ್ಕೇನೆ ಸ್ನಾನ ಮಾಡಿದ ತಕ್ಷಣ ಹೆಣ್ಮಕ್ಳು ಒಂಚೂರು ಇದು ಕ್ರೀಮ್ ಏನಾದ್ರು ಹಚ್ಕೊಂಡು, ಏನಾದ್ರು ಒಂಚೂರು ತಲೆ ಒಂಚೂರು ಬಾಚ್ಕೊಂಡು ಒಂದು ಒಳ್ಳೆ ಡ್ರೆಸ್, ಒಳ್ಳೆ ಡ್ರೆಸ್ ಅಂದ್ರೆ ಕಾಸ್ಟ್ಲಿ ಡ್ರೆಸ್ ಅಂತ ಹೇಳ್ತಿಲ್ಲ ನಾನು, ಚೂಡಿದಾರ್ ಒಟ್ಟಿನಲ್ಲಿ ಮನೇಲಿ ಯೂಸ್ ಮಾಡಕ್ಕೆ ಕಾಟನ್ ಚೂಡಿದಾರ್ಗಳಾದ್ರೂ ಇರುತ್ತಲ್ಲ, ಅದು ಹಾಕೊಂಡ್ರು ನಮ್ದು ಕೆಲಸ ನಾವುಗಳೇ ಮಾಡ್ಕೊಳ್ಬೋದು ಅಂತ ನಂಗೆ ಅನ್ಸುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಡೆಫಿನೆಟ್ ಆಗಿ ಯೂಸ್ಫುಲ್ ಆಗಿದೆ ಅಂತ ನಾನು ಅನ್ಕೊಳ್ತಿದ್ದೀನಿ. ಯಾಕೆಂದ್ರೆ ಇದರಲ್ಲಿ ಲೇಡೀಸ್ಗೂ ಒಂದು ಟಿಪ್ ಇದೆ, ಹಾಗೂ ಜೆಂಟ್ಸ್ಗೂ ಒಂದು ಟಿಪ್ ಇದೆ, ಹೇರ್ ಟಿಪ್ಸ್ ಮತ್ತೆ ಸೆಲ್ಫ್ ಟೇಕ್ ಕೇರ್ ಟಿಪ್ಸ್ ಕೂಡ ಹೇಳಿದ್ದೀನಿ. Thank you for watching. ನಮಸ್ಕಾರ.